ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಹರಿಹರ ತಾಲೂಕು ಕಚೇರಿ ಮುಂಭಾಗ ಗ್ರಾಮ ಆಡಳಿತ ಅಧಿಕಾರಿಗಳು ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ಕುಳಿತು ಗ್ರಾಮ ಆಡಳಿತ ಅಧಿಕಾರಿಗಳು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಹರಿಹರ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಏನು ನಾವು ಗ್ರಾಮ ಆಡಳಿತಾಧಿಕಾರಿಗಳು ಈ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ, ಕಂದಾಯ ಇಲಾಖೆಯಲ್ಲಿ ಸುಮಾರು 59 ಅಧಿಕೃತವಾಗಿರ್ತಕ್ಕಂತಹ ಸೇವೆಗಳನ್ನು ನಾವು ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಕೊಡ್ತಾ ಇದ್ದೀವಿ ಸಾರ್ವಜನಿಕರಿಗೆ. ರೈತರಿರ್ಬೋದು, ಸಾರ್ವಜನಿಕರಿರ್ಬೋದು, ಇತರೆ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ವರ್ಗದವರಿಗೂ ಕೂಡ ನಾವು ಸರಿಸುಮಾರು 59 ಸೇವೆಗಳನ್ನ ಅದು ಸಕಾಲದ ಮುಖಾಂತರ ಕೊಡ್ತಾ ಇದ್ದೀವಿ. ನಿಮಗೆ ಗೊತ್ತಿರತಕ್ಕಂಥ ವಿಚಾರ, ಪ್ರತಿಯೊಂದು ಸೇವೆಗಳು ಕೂಡ 7 ದಿನ ಕಾಲಾವಕಾಶ, 15 ದಿನ ಕಾಲಾವಕಾಶಗಳಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಅತಿ ಒತ್ತಡದಲ್ಲಿ ನಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಈ ಒತ್ತಡದ ಜೊತೆಗೆ ಏನಾಗಿದೆ ಅಂತಂದ್ರೆ, ನಾವು ಗ್ರಾಮ ಆಡಳಿತಾಧಿಕಾರಿಗಳು ಯಾವುದೇ ರೀತಿ ಒಂದು ಟೆಕ್ನಿಕಲ್ ಕೋರ್ಸ್ಗಳನ್ನ ಮಾಡಿ ವಿದ್ಯಾಭ್ಯಾಸ ಮಾಡಿ ನೇಮಕಾತಿ ಹೊಂದಿರತಕ್ಕಂಥವ್ರಲ್ಲ. ನಮಗೆ ಏನಾಗಿದೆ ಅಂತಂದ್ರೆ, ಸರ್ಕಾರದಿಂದ ಪ್ರತಿಯೊಂದು ಸೌಲಭ್ಯಗಳನ್ನ ಆನ್ಲೈನ್ ಮುಖಾಂತರ ಒದಗಿಸಿ ಕೆಲಸವನ್ನ ಮಾಡ್ತಕ್ಕಂತಹ ಒಂದು ಒತ್ತಡವನ್ನ ಹೇರ್ತಾ ಇದೆ ಸರ್ಕಾರ. ನಾವು ಎಲ್ಲಾ ಒತ್ತಡವನ್ನು ಕೂಡ ಬದಿ ಒತ್ತಿ ಸಾರ್ವಜನಿಕರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ಕೆಲಸಗಳು ಆಗ್ಲಿ ಅಂತ ಹೇಳಿ ಒಂದು ಹಿತದೃಷ್ಟಿಯಿಂದ ನಾವು ಎಲ್ಲಾ ಒತ್ತಡವನ್ನು ನಮ್ಮ ಮೈ ಮೇಲೆ ಹಾಕೊಂಡು ಅತಿ ಕಡಿಮೆ ಅವಧಿಯಲ್ಲಿ ಸಾರ್ವಜನಿಕರ ಸೇವೆಯನ್ನು ಇವತ್ತು ಕೊಡ್ತಾ ಇದ್ದೀವಿ.
ಗ್ರಾಮಾಡಳಿತಾಧಿಕಾರಿಗಳ ತಾಲೂಕು ಅಧ್ಯಕ್ಷ. ನಾನು ಹರಿಹರ ತಾಲೂಕು ಕುಕ್ನೂರು ಗ್ರಾಮಾಡಳಿತಾಧಿಕಾರಿ ಕರ್ತವ್ಯವಾಗಿ ನಿರ್ವಹಿಸ್ತೀನಿ. ನಮ್ದು ಪ್ರಮುಖ ಬೇಡಿಕೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಕೊಡ್ತಿರೋ ಭತ್ಯೆ 500 ರೂಪಾಯಿ ಕೊಡ್ತಿದ್ದಾರೆ ತಿಂಗಳಿಗೆ. ಅದು ನಮಗೆ ಹೆಡ್ ಕ್ವಾರ್ಟರಿಂದ ನಮ್ಮ ಹಳ್ಳಿಗೆ ಹೋಗಿ ಬರೋದಕ್ಕಾಗ್ಬೋದು, ಮೀಟಿಂಗ್ ಕರೆಯೋದಕ್ಕಾಗ ಯಾವುದಕ್ಕೆ ಹೋಗಿ ಬರೋಕ್ಕಾದ್ರೂ ನಮಗೆ ಅದು ಸಾಕಾಗಲ್ಲ. ಅದರಲ್ಲಿ ನಮಗೆ ತಿಂಗಳಿಗೆ 3000 ರೂಪಾಯಿ ಕೊಡಬೇಕು ಅಂತೇಳಿ ಅದು ಒಂದು ಬೇಡಿಕೆ ನಮ್ದು ಇದೆ. ಆಮೇಲೆ ಪತಿ ಪತ್ನಿ ವರ್ಗಾವಣೆ, ಅದನ್ನ ಮೊಟ್ಟ ಮೊದಲ ಬಾರಿ ನಮಗೆ ಅದನ್ನ ಒಂದು ಇದನ್ನ ಮಾಡ್ಕೊಡ್ಬೇಕು. 21 ತಂತ್ರಾಂಶಗಳ ಮೂಲಕ ನಾವು ಆ್ಯಪ್ನಲ್ಲಿ ಇದು ಮಾಡ್ತಿರೋದು. ಮಾಡ್ತಾ ಮಾಡ್ತಾ ಇರೋದ್ರಿಂದ ಒಂದು ಮೊಬೈಲ್ ಇಲ್ಲ, ಒಂದು ಡಾಟಾ ಇಲ್ಲ, ಒಂದು ಸ್ಕ್ಯಾನರ್ ಇಲ್ಲ. ಈಗ 1 to 5 ಅಂತ ಮಾಡೋಕ್ಕೆ ವಿಜಯ ಮಂತೇಶ್ ಅವ್ರು ಹೇಳ್ದಂಗೆ 1 to 5 ಮಾಡ್ತೀವಿ. 1 to 5 ಮಾಡೋದಕ್ಕೆ ಒಂದು ಫೋಟೋ ತಗೊಬೇಕು, ಒಂದು ಕಾಪಿನ. ಆ ಕಾಪಿ ತಕೊಂಡು ಅದನ್ನ ವೆಬ್ಬಿಗೆ ಹಾಕಿ, ಇದು ಕಂಪ್ಯೂಟರ್ಗೆ ಹಾಕೊಂಡು ಆಮೇಲೆ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಬೇಕು. ಒಬ್ಬ ರೈತಿಗೆ 5 ಡಾಕ್ಯುಮೆಂಟ್ ಮಾಡಬೇಕು.
ಯಾವುದೂ ಕೊಟ್ಟಿಲ್ಲ. ನಮಗೆ ಏನಂತ ಹೇಳ್ತಿದ್ದಾರೆ, ಬಂದು ತಾಲೂಕು ಆಫೀಸಲ್ಲಿ ಕುತ್ಕೊಂಡು ಮಾಡ್ರಿ ಅಥವಾ ನಿಮ್ಮ ಸ್ವಂತ ಇದ್ರಲ್ಲಿ ಮಾಡ್ರಿ ಅಂತೇಳಿ ಒತ್ತಡ ಹಾಕ್ತಿದ್ದಾರೆ. ನಮ್ಮ ಸ್ವಂತ ಇದ್ರಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ ಹಳ್ಳಿಗೊಳಗೆ ನಮಗೆ ಇಂಟರ್ನೆಟ್ ಸಿಗಲ್ಲ. ಇದೆಲ್ಲ ತೊಂದರೆಯಿಂದ ಇವೆಲ್ಲ ಬೇಡಿಕೆ ಈಡೇರಿಸಬೇಕು ಅಂತೇಳಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಇವತ್ತು ತಾಲೂಕು ಮಟ್ಟದಲ್ಲಿ ತಾಲೂಕು ಕಚೇರಿ ಮುಂದ್ಗಡೆ ಇವತ್ತು ಧರಣಿ ಕೂರ್ತಿದೀವಿ. ನಾಳೆ 27ನೇ ತಾರೀಕು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾಳೆ ಪೂರ್ತಿಯಲ್ಲಿ ಅದು ಆದ ತಕ್ಷಣ ನಮ್ಮ ರಾಜ್ಯ ಸಂಘ ಏನಂತ ಮುಂದೆ ನಿರ್ದೇಶನ ಕೊಟ್ಟರೆ ಬೆಂಗಳೂರು ಫ್ರೀಡಂ ಪಾರ್ಕಲ್ಲೂ ಕೂರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾ ಇದೀವಿ.
ನನ್ನ ಹೆಸರು ಕುಪೇಂದ್ರ ಕುಮಾರ್ ಅಂತೇಳಿ, Sarathi village accountant, village administration officer ಆಗಿ ಕೆಲಸ ಮಾಡ್ತಾ ಇದ್ದೀನಿ. ತಮಗೀಗಾಗಲೇ ಗೊತ್ತಿರೋ ಹಾಗೆ ಇಂದಿನಿಂದ ಅನಿರ್ದಿಷ್ಟ ಅವಧಿಗೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ. ಕಾರಣ ಏನಂದ್ರೆ, ಈಗಾಗಲೇ ನಮ್ಮ ಹಿರಿಯ ಸಹೋದ್ಯೋಗಿಗಳು ಹೇಳಿದಾಗೆ ಇದರಲ್ಲಿ ನಮ್ದು ಯಾವುದೇ ರೀತಿಯಾದ ವೈಯಕ್ತಿಕ ಹಿತಾಸಕ್ತಿಗಳು ಇಲ್ಲ. ಪದೋನ್ನತಿ ಆಗಿರ್ಬೋದು, ನಮ್ಮ ವೇತನ ಬಡ್ತಿ ಆಗಿರ್ಬೋದು, ಆ ರೀತಿಯಾದ ಯಾವುದೇ ಅಂಶಗಳು ಇದರಲ್ಲಿ ಪ್ರಸ್ತಾಪ ಇಲ್ಲ. ನಮ್ಮ ವಿಚಾರಗಳ ಸಾರಾಂಶವನ್ನ ಅತಿ ಕಡಿಮೆ ಪದಗಳಲ್ಲಿ ಹೇಳೋದಾದ್ರೆ, ನಮ್ಮನ್ನು ಮನುಷ್ಯರಂತೆ ಪರಿಗಣಿಸಿ.
ಅಥವಾ ಸಾರ್ವಜನಿಕರಿಗಿರ್ಬೋದು, ಭೂಮಿಯನ್ನ ಮಂಜೂರು ಮಾಡುವಂತಹ ಡಿಪಾರ್ಟ್ಮೆಂಟು ಹಕ್ಕು ನಮ್ಗೆ ಇರುತ್ತೆ ನಮ್ ಡಿಪಾರ್ಟ್ಮೆಂಟ್ ಅವರಿಗೆ. ಆದ್ರೆ ನಮಗೆ ಬೇಕಾದಂತಹ ಮೂಲಭೂತ ಸೌಕರ್ಯ ಆಗಿರೋದಂತಹ ನಮ್ಗೆ ಗ್ರಾಮಗಳಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಗೊಂದ್ ಕಚೇರಿ ಅಂತ ಅವಶ್ಯಕತೆ ಇರುತ್ತೆ. ಆ ಮೂಲಭೂತ ಸೌಕರ್ಯದ ಕಚೇರಿ ನಮ್ಗಿಲ್ಲ. ಅದು ಅಲ್ಲದೆ ಹೆಣ್ಮಕ್ಳು ನಾವ್ ಇಲ್ಲಿಂದ ಹೋಗಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರೆ ನಮ್ಮ ಕಚೇರಿ ಅವಶ್ಯಕತೆ ಬಹಳನೇ ಇರುತ್ತೆ. ಕಚೇರಿ ಇಲ್ಲ. ಮತ್ತೆ ಅದೇ ರೀತಿ ನಮ್ಗೆ ಈಗ ರ್ಯಾಂಕಿಂಗ್ ವ್ಯವಸ್ಥೆ ಎಲ್ಲ ಕೇಳ್ತಾರೆ. ಆ ರ್ಯಾಂಕಿಂಗ್ ವ್ಯವಸ್ಥೆಯನ್ನ ನಿಭಾಯಿಸ್ಬೇಕು ಅಂತಂದ್ರೆ ನಮ್ಗೊಂದು ಲ್ಯಾಪ್ಟಾಪ್ ಇಲ್ಲ ಅಥವಾ ಸರ್ಕಾರದಿಂದ ಕೊಡುವಂತಹ ಮೊಬೈಲ್ ವ್ಯವಸ್ಥೆ ಇಲ್ಲ. ಆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ನಮಗ್ ಕೊಡದೆ ನಮ್ಮಿಂದ ಕೆಲಸಗಳನ್ನ ಕೇಳ್ತಾ ಇರೋದ್ರಿಂದ ಸಾಕಷ್ಟು ಜನ ಗ್ರಾಮ ಲೆಕ್ಕಾಧಿಕಾರಿಗಳು ಈ ಒತ್ತಡವನ್ನು ತಡಿಲಾರ್ದೆ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಆದ್ರಿಂದ ಈ ಕೆಲವೊಂದು ನಾವೇನು ಬೇರೆ ಬೇರೆ ಮಹತ್ತರವಾದಂತಹ ವಿಷಯಗಳನ್ನ ಕೇಳ್ತಾ ಇಲ್ಲ. ಎಲ್ಲರಿಗೂ ಮಂಜೂರು ಮಾಡೋ ನಮಗೆ ಅಟ್ಲೀಸ್ಟ್ ನಮ್ಗೆ ಹಳ್ಳಿಗಳಲ್ಲಿ ಒಂದೊಂದು ಕ್ವಾರ್ಟರ್ಸ್, ನಮ್ಗೊಂದೊಂದು ಕಚೇರಿ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ. ಅಂತಹ ಮೂಲಭೂತ ಸೌಕರ್ಯಗಳನ್ನ ಈ ನಮಗ್ ಕೊಟ್ರೆ ನಾವು ಖಂಡಿತವಾಗೂ ಸರ್ಕಾರ ಹೇಳುವಂತಹ ಎಲ್ಲಾ ಕೆಲಸವನ್ನ ಈಗೂ ನಿಭಾಯಿಸ್ತಾ ಇದೀವಿ, ಮುಂದೆ ಕೂಡ ನಿಭಾಯಿಸ್ತಾ ಇದೀವಿ. ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಮ್ಗೆಲ್ಲ ಬಹಳ ಒತ್ತಡ ಹಾಕೋದ್ರಿಂದ ಬಹಳಷ್ಟು ಜನ ಗ್ರಾಮ ಲೆಕ್ಕಾಧಿಕಾರಿಗಳು ಬರ್ದಿಟ್ಟು ಸತ್ತು ಹೋಗಿದ್ದಾರೆ, ನಮ್ಗೆ ಈ ಒತ್ತಡ ತಡೆಯಕ್ಕಾಗ್ತಾ ಇಲ್ಲ ಅಂತ. ನಮ್ಗೆ ಹೆಚ್ಚಿಗೆ ಏನು ಬೇಡ, ನಮ್ಮ ಮೂಲಭೂತ ಸೌಕರ್ಯಗಳನ್ನ ನಮ್ಗೆ ಒದಗಿಸ್ಕೊಟ್ರೆ ಬಹಳ ಅನುಕೂಲ ಆಗುತ್ತೆ.